ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಾಯ್, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ATM ಯಂತ್ರಗಳ ಮೇಲೆ ಬಿತ್ತು GST ಬರೆ. ಎಸ್, ಸರಕು ಮತ್ತು ಸೇವಾ ತೆರಿಗೆಯಿಂದಾಗಿ ATM ಯಂತ್ರಗಳು ದುಬಾರಿಯಾಗಿವೆ. ATM ಯಂತ್ರಗಳನ್ನು ಉತ್ಪಾದಿಸುವ ಸಂಸ್ಥೆಗಳ ಮೇಲೆ ಇದು ವ್ಯತಿರಿಕ್ತ ಪರಿಣಾಮ ಬೀರುವ ಸಾಧ್ಯತೆಗಳು ಖಂಡಿತ. GSTಯ 4 ತೆರಿಗೆ ವಿಭಾಗಗಳಲ್ಲಿ ನಾಲ್ಕನೆಯ ಅಂದ್ರೆ 28% ತೆರಿಗೆ ವಿಭಾಗಕ್ಕೆ ATM ಯಂತ್ರಗಳು ಬರುತ್ತವೆ. ಡಿಜಿಟಲ್ ಪೇಮೆಂಟ್ ಹಾರ್ಡ್ವೇರ್ಗಳನ್ನು 18% ತೆರಿಗೆಗೆ ಒಳಪಡಿಸಿ ATM ಅನ್ನ 28% ನ ಸ್ಲ್ಯಾಬ್ಗೆ ಸೇರಿಸಿರೋದು ಸ್ವಾಗತಾರ್ಹ ಕ್ರಮವಲ್ಲ ಅಂತ ATM ಯಂತ್ರ ತಯಾರಕ ಕಂಪನಿಗಳು ಪ್ರತಿಕ್ರಿಯಿಸಿವೆ. ಇನ್ನು ಸಣ್ಣ ಪುಟ್ಟ ಬ್ಯಾಂಕುಗಳು ATM ಕೊಳ್ಳುವ ಬಗ್ಗೆ ಚಿಂತನೆಯನ್ನೇ ಮಾಡದ ಸ್ಥಿತಿಯನ್ನ GST ತಂದುಬಿಟ್ಟಿದೆ. ಹಣಕಾಸು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಈಗ ನೂರಾರು ದಾರಿಗಳಿದ್ದು ATM ಮೇಲೆ ಡಿಪೆಂಡ್ ಆಗಬೇಕಾದ ಅಗತ್ಯ ಜನರಿಗೆ ಇಲ್ಲ. ಅಲ್ಲದೆ ಕೇಂದ್ರ ಸರ್ಕಾರನೂ ನಗದು ರಹಿತ ವ್ಯವಹಾರಕ್ಕೆ ಹೆಚ್ಚು ಬೆಲೆ ನೀಡ್ತಾ ಇರೋದ್ರಿಂದ ಕೈಯಲ್ಲಿ ಕಾರ್ಡ್ ಇದ್ರೆ ಸಾಕು, ಸಾವಿರಾರು ರೂಪಾಯಿ ಹಣವನ್ನ ಜೇಬ್ನಲ್ಲೇ ಇರಿಸಿಕೊಂಡು ಹೋಗುವ ಅಗತ್ಯನೂ ಇಲ್ಲ. ಈ ಎಲ್ಲಾ ಕಾರಣದಿಂದ ATM ಕುರಿತ ಬ್ಯಾಂಕ್ಗಳು ಹೆಚ್ಚು ತಲೆ ಕೆಡಿಸಿಕೊಳ್ಳೋ ಅಗತ್ಯ ಬರೋದಿಲ್ಲ. ಆದ್ರೆ GST ಜಾರಿ ಆಗ್ತಿದ್ದಂತೆ ATMಗಳು ಅವಸಾನಕ್ಕೆ ಸರಿಯತ್ವಾ ಅಂತ ಅನುಮಾನ ಕೂಡ ಎದ್ದಿದೆ. ಅಪನಗದೀಕರಣ ನಂತರ ಜನರು ನಗದು ರಹಿತ ವ್ಯವಹಾರವನ್ನ ಹೆಚ್ಚಿಸಿರೋದ್ರಿಂದ ATM ಬಳಕೆ ಕೊಂಚ ಕಡಿಮೆಯಾಗಿದೆ. ಈಗೀಗ ATM ನಲ್ಲಿ ಸಾಕಷ್ಟು ಫೆಸಿಲಿಟೀಸ್ಗಳಿದ್ರು ನೆಟ್ ಬ್ಯಾಂಕಿಂಗ್ ನಿಂದಾಗಿ ಜನರು ಬ್ಯಾಂಕ್ ಅಥವಾ ATMಗೆ ತೆರಳೋದು ಕಡಿಮೆಯಾಗಿದೆ. ಇದರೊಂದಿಗೆ ATM ಯಂತ್ರಗಳ ಮೇಲಿನ ತೆರಿಗೆ GST ಇಂದಾಗಿ ಈ ಪರಿ ಹೆಚ್ಚಿರೋದು ಸಣ್ಣ ಪುಟ್ಟ ಬ್ಯಾಂಕ್ಗಳು ATM ಯಂತ್ರಗಳನ್ನ ಕೊಳ್ಳುವ ಬಗ್ಗೆ ಚಿಂತನೆಯನ್ನೇ ಮಾಡದಂತಹ ಒಂದು ಸಿಚುಯೇಷನ್ ತಂದಿಟ್ಟಿದೆ ಅನ್ನೋದು ATM ಕಂಪನಿಗಳ ಪ್ರಾಬ್ಲಮ್. ಇನ್ನು ATM ಯಂತ್ರವಷ್ಟೇ ಅಲ್ಲದೆ ATM ಸೇವಾ ತೆರಿಗೆಯಲ್ಲೂ ಏರಿಕೆಯಾಗಿದೆ. ಮೊದಲು 15% ಅಷ್ಟಿದ್ದ ATM ಸೇವಾ ತೆರಿಗೆಯನ್ನ ಇದೀಗ 18%ಗೆ ಹೆಚ್ಚಿಸಲಾಗಿದ್ದು, ಇದರಿಂದ ಜನರು ATM ಸೇವೆಯನ್ನ ಪಡೆಯೋದು ಕಷ್ಟವಾಗ್ತಾ ಇದೆ. ಒಟ್ನಲ್ಲಿ ATM ಯಂತ್ರಗಳ ಮೇಲಿನ ಟ್ಯಾಕ್ಸ್ ಜಾಸ್ತಿ ಮಾಡಿರೋದ್ರಿಂದ ಎಲ್ಲೋ ಒಂದ್ ಕಡೆ ಮುಂದೊಂದು ದಿನ ATM ಕಣ್ಮರೆ ಆಗತ್ತಾ ಅನ್ನೋ ಒಂದು ಭಯ ಕೂಡ ಹುಟ್ಟಿಸಿದೆ. ಬಟ್ ಹಾಗಾಗಕ್ ಚಾನ್ಸ್ ಇಲ್ಲ, ಹೇಳೋಕ್ಕಾಗಲ್ಲ ಏನಾಗತ್ತೆ ಅಂತ. ಎನಿವೇಸ್, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಒಪಿನಿಯನ್ಸ್ ಏನೇ ಇದ್ರು ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.